I P L final ಗೆದ್ದ ನಂತರ ನಾಯಕ rajat Patidar ಹೇಳಿದ್ದೇನು? ವಿರಾಟ್ ಕೊಹ್ಲಿಗೋಸ್ಕರ ನಾವು I P ಎಲ್ನ ಗೆದ್ವಿ ಅಂತ ಹೇಳಿದ್ದಾರೆ. ಇದು one of the biggest statement Guru. I P L final ಪಂದ್ಯದಲ್ಲಿ ಆರ್ ಸಿ ಬಿ ತಂಡ ಗೆದ್ದು ಬಿಗಿ two thousand twenty five I P L champions ಆಗಿದೆ ನಮ್ಮ ಆರ್ ಸಿ ಬಿ. ಇದು ವಿಶ್ವ ದಾಖಲೆ, ಚರಿತ್ರೆ ಸೃಷ್ಟಿಸಿದ್ದಾರೆ, ಇತಿಹಾಸ ರಚನೆ ಮಾಡಿದ್ದಾರೆ ನಮ್ಮ ಆರ್ ಸಿ ಬಿ ತಂಡ. ನಾಯಕ rajat Patidar ಕ್ಯಾಪ್ಟನ್ಸಿಯಲ್ಲಿ ಆರ್ ಸಿ ಬಿ ತಂಡ I P L two thousand twenty ಫೈವ್ನಲ್ಲಿ champions ಆಗಿ ಟ್ರೋಫಿನ ಗೆದ್ಕೊಂಡಿದೆ. ಈ ಸಲ ಕಪ್ ನಮ್ಮದು. ವಿರಾಟ್ ಕೊಹ್ಲಿ ಬಗ್ಗೆ rajat Patidar ಹೇಳಿದ್ದೇನಪ್ಪ ಅಂದರೆ, ಆರ್ ಸಿ ಬಿ ಗೆದ್ದ ನಂತರ, ಚಾಂಪಿಯನ್ಸ್ ಆದ ನಂತರ ವಿರಾಟ್ ಕೊಹ್ಲಿ ಬಗ್ಗೆ ರಜತ್ ಹೇಳಿದ್ದೇನಪ್ಪ ಅಂದರೆ, ಆರ್ ಸಿ ಬಿ ತಂಡ ಗೆದ್ದಿದೆ, ಸಖತ್ತಾಗಿದೆ. ಆ್ಯಸ್ ಎ ಕ್ಯಾಪ್ಟನ್ ಆಗಿ ನನಗಂತೂ ಖುಷಿ ಇದೆ. ಆದರೆ ಈ ಒಂದು ಕಪ್ನ ಗೆದ್ದಿದ್ದು ನಾವು ವಿರಾಟ್ ಕೊಹ್ಲಿಗೋಸ್ಕರ. ವಿರಾಟ್ ಕೊಹ್ಲಿ ಅವರು ಎಷ್ಟೆಲ್ಲ ಸಾಧನೆ ಮಾಡಿದ್ದಾರೆ, ಆದರೆ ಅವ್ರ ಹತ್ರ ಒಂದೇ ಒಂದು ಕಪ್ ಇಲ್ಲ. ಆದರೆ ಈ ಸಲ ನಾವು ಕಪ್ಪನ್ನು ಗೆದ್ದಿದ್ದೀವಿ ಅಂತ ಹೇಳಿದ್ದಾರೆ. ಈ ಕಪ್ಪು ವಿರಾಟ್ ಕೊಹ್ಲಿಗೆ ಟ್ರಿಬ್ಯೂಟ್ ಅಂತ ಕೂಡ ಹೇಳಿದ್ದಾರೆ. ಇದು ಬೆಂಕಿ ಬಿರುಗಾಳಿ ನ್ಯೂಸ್ ಅಂತಲೇ ಹೇಳ್ಬೋದು. ಸೂಪರ್. ಇದು ನಾಯಕ rajat Patidar ಹೇಳಿದ್ದು ವಿರಾಟ್ ಕೊಹ್ಲಿ ಬಗ್ಗೆ. I P L two thousand twenty five ಪ್ರಮುಖವಾದ ಪಂದ್ಯ ಮುಕ್ತಾಯವಾಗಿದೆ. ಆರ್ ಸಿ ಬಿ ತಂಡ ಸೂಪರ್ ಆಗಿ ಗೆದ್ದಿದೆ. ಈ ಸಲ ಕಪ್ ನಮ್ದು ಗುರು.